ಭಗವದ್ಗೀತೆ ಅಧ್ಯಾಯ ಐದು, ಕರ್ಮಸಂನ್ಯಾಸಯೋಗ, ಶ್ಲೋಕ ಇಪ್ಪತ್ತೈದು. ಲಭಂತೆ ಬ್ರಹ್ಮ ನಿರ್ವಾಣಂ ಋಷಯಃ ಕ್ಷೀಣಕಲ್ಮಷಾಃ ಛಿನ್ನದ್ವೈಧಾಯತಾತ್ಮಾನಃ ಸರ್ವಭೂತಹಿತೇ ರತಾಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಕ್ಷೀಣಕಲ್ಮಷಾಃ, ಯಾರ ಪಾಪಗಳೆಲ್ಲ ನಾಶವಾಗಿ ಹೋಗಿವೆಯೋ. ಛಿನ್ನದ್ವೈಧಾಹ, ಯಾರ ಸಂಶ ಸಂಶಯಗಳೆಲ್ಲ ಜ್ಞಾನದ ಮೂಲಕ ನಿವೃತ್ತಿ ಹೊಂದಿವೆಯೋ. ಸರ್ವಭೂತಹಿತೇ ರತಾಃ, ಯಾರ ಸಮಸ್ತ ಪ್ರಾಣಿಗಳ ಹಿತದಲ್ಲಿ ನಿರತರಾಗಿದ್ದಾರೋ. ಯತಾತ್ಮನಃ, ಯಾರ ಮನಸ್ಸು ಗೆಲ್ಲಲ್ಪಟ್ಟು ನಿಶ್ಚಲ ಭಾವದಿಂದ ಪರಮಾತ್ಮನಲ್ಲಿ ನೆಲೆ ನಿಂತಿದೆಯೋ. ಋಷಯಃ, ಬ್ರಹ್ಮವೇತ್ತರಾದ ಪುರುಷರು, ಬ್ರಹ್ಮ ನಿರ್ವಾಣಂ, ಶಾಂತ ಬ್ರಹ್ಮನನ್ನು ಲಭಂತೆ ಪಡೆಯುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾರ ಪಾಪಗಳೆಲ್ಲ ನಾಶವಾಗಿ ಹೋಗಿವೆಯೋ, ಯಾರ ಸಂಶಯಗಳೆಲ್ಲ ಜ್ಞಾನದ ಮೂಲಕ ನಿವೃತ್ತಿ ಹೊಂದಿವೆಯೋ, ಯಾರು ಸಮಸ್ತ ಪ್ರಾಣಿಗಳ ಹಿತದಲ್ಲಿ ನಿರತರಾಗಿದ್ದಾರೋ, ಯಾರ ಮನಸ್ಸು ಗೆಲ್ಲಲ್ಪಟ್ಟು ನಿಶ್ಚಲ ಭಾವದಿಂದ ಪರಮಾತ್ಮನಲ್ಲಿ ನೆಲೆ ನಿಂತಿದೆಯೋ ಅವರು ಬ್ರಹ್ಮವೇತ್ತರಾದ ಪುರುಷರು ಶಾಂತ ಬ್ರಹ್ಮವನ್ನು ಪಡೆಯುತ್ತಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಪರಿಪೂರ್ಣ ವ್ಯಕ್ತಿಯು ತನ್ನ ಇಂದ್ರಿಯಗಳನ್ನು ನಿಗ್ರಹ ಮಾಡುವುದರಿಂದ ತನ್ನ ಮನಸ್ಸಿನ ಪಾಪಗಳನ್ನೆಲ್ಲ ಕಳೆದುಕೊಂಡಿರ್ತಾನೆ. ಆತ್ಮಾನಾತ್ಮ ವಿಚಾರದ ಮೂಲಕ ಅವನು ಮನಸ್ಸನ್ನು ಆವರಿಸಿರುವ ಅಜ್ಞಾನವನ್ನು ಮತ್ತು ವಿಕ್ಷೇಪವನ್ನು ತೊಡೆದು ಹಾಕಿರುವುದರಿಂದ ಅವನು ಆತ್ಮ ಸಾಮ್ರಾಜ್ಯವನ್ನು ಪಡೆಯುತ್ತಾನೆ. ಆತ್ಮದರ್ಶನವಾದವನ ಮನಸ್ಸಿನಲ್ಲಿ ಯಾವುದೇ ರೀತಿಯ ಸಂಶಯಗಳಿಗೆ ಎಡೆಯಿಲ್ಲ. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡ ಮೇಲೆ ಅಂತಹವನು ಜೀವಿಸಿರುವಾಗ ಅವನ ಕರ್ತವ್ಯಗಳೇನು? ಈ ಲೋಕದಲ್ಲಿ ಶರೀರ ಬಿದ್ದು ಹೋಗುವವರೆಗೆ ಅವನ ಕರ್ತವ್ಯಗಳೇನು? ಅಂತಹ ವ್ಯಕ್ತಿ ಈ ಲೋಕದಲ್ಲಿ ಹುಚ್ಚನಂತೆ ಅಲೆಯುತ್ತಾ ಇರುತ್ತಾನೋ ಇಲ್ಲವೋ, ಶಿಲೆಯಂತೆ ಎಲ್ಲೋ ಒಂದೆಡೆ ಇರುತ್ತಾನೋ, ಅಥವಾ ಸಮಾಜಕ್ಕೆ ಕಂಟಕನಾಗಿ ಖಿನ್ನತೆಯ ಹಾಗೂ ನಿರಾಶೆಯ ಪ್ರತೀಕನಾಗಿರ್ತಾನೋ? ಹಿಂದೂ ಋಷಿಗಳೇನೋ ಅಂತಹ ನಿರ್ಜೀವ ಬದುಕಿನ ಗುರಿಯನ್ನು ಎಲ್ಲೂ ಸೂಚಿಸಿಲ್ಲ. ಅವನು ಎಲ್ಲರ ಹಿತಕ್ಕಾಗಿ ತನ್ನ ಜೀವನವನ್ನು ಸವಿಯಿಸುವನು ಎಂದು ಕೃಷ್ಣನು ಹೇಳುತ್ತಾನೆ. ಪ್ರೇಮಮಯ ಬದುಕು ಅವನದು. ಅವನು ತನ್ನ ಸುತ್ತಲೂ ಇರುವವರ ಅಜ್ಞಾನವನ್ನು ಹೋಗಲಾಡಿಸಲು, ಅವರಿಗೂ ಆತ್ಮದರ್ಶನ ಮಾಡಿಸಲು ಸತತವಾಗಿ ಪ್ರಯತ್ನಿಸುತ್ತಿರುತ್ತಾನೆ. ಹೀಗೆ ಅವನು ಎಲ್ಲ ಜೀವಿಗಳ ಒಳಿತಿಗಾಗಿ ಬದುಕುತ್ತಿರುತ್ತಾನೆ. ಈ ಲೋಕಸೇವೆಯೇ ಅವನ ವಿಹಾರವಾಗುತ್ತದೆ. ಅದಕ್ಕಾಗಿ ತನ್ನ ಶರೀರ, ಮನಸ್ಸು ಮತ್ತು ಬುದ್ಧಿಯನ್ನು ಅರ್ಪಿಸಿ ತಾನು ಶಾಂತಿಯಿಂದ ಇದ್ದು ಇತರರಿಗೆ ಶಾಂತಿಯನ್ನು ಪ್ರದಾನ ಮಾಡುತ್ತಾನೆ.